ತುಂಬ ಖುಷಿ ಇದೆ ನನಗೆ. ಆಲ್ ಕ್ರೆಡಿಟ್ ನನ್ನ team, special credit to my director and production house.
ಹ್ಞೂ Okay,
ಖುಷಿ ಆಗುತ್ತೆ, ಯಾರಿಗೆ ಖುಷಿ ಆಗಲ್ಲ ಹೇಳಿ?
ಹೌದು.
ಒಂದು ಸಾಂಗ್ ಹಿಟ್ಟಾದರೆ ಎಲ್ರಿಗೂ ಖುಷಿ ಆಗುತ್ತೆ, ಬಟ್ ಈ ಲೆವೆಲ್ಗೆ ಒಂದು ಹಿಟ್ಟಾಗ್ಬಿಟ್ರೆ ನಿಮ್ಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ.
ಹ್ಞೂ
ಓ ಆಯಿತಾ ಆಯಿತಾ, ಅವಾಗ ಎಲ್ಲ ಹೇಳೋರು ನಿಮ್ಮ ಸಾಂಗ್ ಹಂಗಿರುತ್ತೆ ಹಿಂಗಿರುತ್ತೆ ಅಂತ.
ಹಾಂ ಹ್ಞೂ
ಮಧ್ಯದಲ್ಲಿ ಒಂದಷ್ಟು ಸಾಂಗ್ ಚೆನ್ನಾಗಿದೆ ಅನ್ನೋರು, ಬಟ್ ಟ್ರೆಂಡಿಂಗು ಗಿಂಡಿಂಗು ಆ ಥರ ಕಮ್ಮಿ ಆಗಿತ್ತು.
ಹ್ಞೂ
ಆ್ಯಂಡ್ ನೀವು ನೋಡಿ ಮ್ಯೂಸಿಕಲ್ ಫಿಲ್ಮ್ಸ್ ಕೂಡ ಅಷ್ಟೇ ಕಮ್ಮಿ ಆಗ್ಬಿಟ್ಟಿತ್ತು ಓವರ್ ಆಲ್ ಮಧ್ಯದಲ್ಲಿ.
ಹೌದು. ಹ್ಞೂ
ಬಟ್ ಮ್ಯೂಸಿಕಲ್ಲಿ ಈ ಸಿನಿಮಾ ಈ ಮಟ್ಟಕ್ಕೆ ಒಂದು ಹೆಸರು ಮಾಡಿದ್ದು, ಸಾಂಗ್ಸಿಂದನೇ ಇಷ್ಟು ಸೆಳೆದಿದ್ದು, ಆಡಿಯನ್ಸ್ನ ಒಂದು ಎಕ್ಸ್ಪೆಕ್ಟೇಷನ್ ಹುಟ್ಟಿಸಿದ್ದು ಪರ್ಸ್ನಲಿ ಕೂಡ, and production house, director, whole team ಒಂಥರ ಎಲ್ಲ ಭಾಳ ಖುಷಿಯಾಗಿದ್ದಾರೆ.
ಹ್ಞೂ ಓಕೆ.
ಆ್ಯಂಡ್ <clears throat> ನೀವು ಹೇಳಿದ್ರಿ ಟ್ರೈಲರು ಟೀಸರು ಏನು ಬಿಡಲ್ಲ ಅಂತ ಹೇಳ್ತಿದ್ದಾರೆ ಅಂತ.
ಹ್ಞೂ
This was conscious decision.
ಹೌದು.
While dubbing ಮಾಡಬೇಕಾದ್ರೇ ಡೈರೆಕ್ಟ್ರು ಹೇಳಿದರು, ಶೂಟಿಂಗು ಡಬ್ಬಿಂಗ್ ಟೈಮಲ್ಲಿ, ಸರ್ ಈ ಪಿಕ್ಚರ್ ನಾನು ಟ್ರೈಲರ್ ಬಿಡಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ
ನನಗೊಂದು ನಿಮಿಷ ಹಿಂಗೆ ಅನಿಸ್ತು, ಟ್ರೈಲರ್ ಬಿಡಲ್ವಾ ಯಾಕೆ ಡೈರೆಕ್ಟ್ರೇ?
ಹ್ಞೂ
ಅಲ್ಲ ನನಗೆ ಅನಿಸ್ತಾ ಇದೆ ಸರ್ ಬೇಡ ಅಂತ ಅಂತ. ಓಕೆ ಸರ್ ಬೇಡ ಬಿಡಿ, ಒಂದು ಹೊಸ ಡಿಸಿಷನ್ ನೋಡೋಣ ಅಂತ.
ಹ್ಞೂ ಹ್ಞೂ
ಬಟ್ ಆಮೇಲೆ ಅನಿಸಿದ್ದು, ನಮಗೆ ಐದು ಸಾಂಗ್ ಬಿಟ್ಟಿದ್ದೀವಿ, ನಿಮಗೆ ಅದರಲ್ಲಿ ನಾಲ್ಕು ಸಾಂಗ್ನ ಗ್ಲಿಮ್ಸ್ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಒಂದೊಂದು ಸಾಂಗು ಮೂರುವರೆ ನಿಮಿಷ ನಾಲ್ಕು ನಿಮಿಷ ಅಂದರು, ಇಪ್ಪತ್ತು ನಿಮಿಷ ಕಂಟೆಂಟ್ನ ಬಿಟ್ಟಿದ್ದೀವಿ ನಾವು ಮಾರ್ಕೆಟಲ್ಲಿ.
ಹ್ಞೂ ಹೌದೌದು ಹೌದು ಸರ್.
ಇದನ್ನೇ ಕಟ್ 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 ಮಾಡಿಬಿಟ್ಟು ಒಂದು ನಿಮಿಷ ಮಾಡಿದ್ರೆ ಟ್ರೈಲರ್ ಆಗ್ಬಿಡುತ್ತೆ.
ಹೌದು. ಹಾಂ
ಸೊ it's all about, ಈಗ ಟ್ರೈಲರ್ ನೋಡಿದ್ರು ಬಂದರು, ಸಾಂಗ್ ನೋಡು ಬಂದರು, ಪೋಸ್ಟರ್ ನೋಡಿ ಬಂದರು, ಯಾವುದೋ ಒಂದು ಪಾಯಿಂಟಲ್ಲಿ ಆಡಿಯನ್ಸ್ ಡಿಸೈಡ್ ಮಾಡ್ತಾನೆ, whether song, design or trailer, teaser, dialogue ಏನೋ.
ಹ್ಞೂ ಹ್ಞೂ
ಬಟ್ ನಮ್ಮ ಸಾಂಗು ಈ ಮಟ್ಟಕ್ಕೆ ಹೋಗಿದ್ದು ಪರ್ಸ್ನಲಿ ಎಲ್ರಿಗೂ ಖುಷಿ ಕೊಟ್ಟಿದೆ.
ಓಕೆ,
ಆ್ಯಂಡ್ ಅದೇ ಇನ್ವಿಟೇಷನ್ ನಮ್ಮ ಪಿಕ್ಚರ್ಗೆ.
ಸೂಪರ್.
ಈಗ ಯಾವುದೇ ಆಗಲಿ ನಾವು ಫಸ್ಟೇ ಡಿಸೈಡ್ ಮಾಡ್ತೀವಿ, ಈ ಥರ ಒಂದು ಪಿಕ್ಚರ್ ಬರ್ತಾ ಇದೆ ನೋಡಬೇಕು ಅಂತ.
ಹ್ಞೂ ಹ್ಞೂ
ನಮ್ಮ ಕೃಷ್ಣಂ ಪ್ರಣಯ ಸಖಿನೂ ಸಿಕ್ದವರೆಲ್ಲ ಕೇಳ್ತಿದ್ದಾರೆ, ಆಗಸ್ಟ್ ಫಿಫ್ಟೀನ್ತ್ ರಿಲೀಸ್ ಅಲ್ವಾ ಸರ್, ನೋಡ್ತಿದ್ವಿ.
ಹ್ಞೂ ಹ್ಞೂ
ನಾನು ಸೋಷಿಯಲ್ ಮೀಡಿಯಲ್ಲೂ ನೀವು ನೋಡ್ತಿದ್ದೀರಿ.
ಹೌದು.
ಸೊ it gives happiness. ನಾವು ಮಾಡಿರೋ ಕೆಲಸಕ್ಕೆ ಪೇಮೆಂಟ್ ತೊಗೋತೀವಿ, ಎಲ್ಲ ಓಕೆ.
ಹ್ಞೂ ಹೌದು ಸರ್.
ಆದರೆ ಮಾಡಿರೋ ಕೆಲಸ ಈ ಥರ ಒಂದು ಅಪ್ರಿಸಿಯೇಷನ್ ಬಂದಾಗ ಅದೆಲ್ಲವ ಎಲ್ಲವನ್ನೂ ಮೀರಿದ್ದದು, ಪೇಮೆಂಟು ಗೀಮೆಂಟು ಎಲ್ಲ ಮೀರಿದ್ದು ಒಂದು satisfaction as a actor.
ಹ್ಞೂ ಹ್ಞೂ ಹ್ಞೂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.